ಹಾಯ್, ಹೆಲೋ, ನಮಸ್ಕಾರ. ಆ, ಇದು ನನ್ನ ಮೊದಲನೇ ವಿಡಿಯೋ ಬ್ಲಾಗ್ಸ್. ಈ ಬ್ಲಾಗ್ಸಲ್ಲಿ ಬಂದ್ಬಿಟ್ಟು ಈಗ ಇವತ್ತು ಅಂದರೆ ಇಪ್ಪತ್ತಾರು ಆಗಸ್ಟ್ KrishnaJanmashtami. ಆ, ಇವತ್ತಿನ ದಿನ ತುಮಕೂರಲ್ಲಿ ಎಲ್ಲೆಲ್ಲಿ ಏನೇನು ಪ್ರೋಗ್ರಾಮ್ ನಡೀತೈತೆ ಅಂತ ಆ, ಕರ್ಕೊಂಡು ಹೋಗ್ತಾ ಇದ್ದೀನಿ. ಫಸ್ಟ್ ಈಗ ಎಸ್ ಐ ಟಿಯಿಂದ ಸ್ಟಾರ್ಟ್ ಆಗುತ್ತೆ. ಫ್ರೆಂಡು ಬೈಕ್ ಕೂಡ ರೆಡಿ ಇದೆ, ಹೋಗುವ. ಇದು ನಮ್ಮ ಹಾಸ್ಟೆಲ್ ಬಾಹುಬಲಿ ಅಂತಲೇ ಹೇಳ್ಬೋದು. Without helmet Tumakuru ride. ನಮ್ಮ ಸುಪ್ರೀಂ ಅವರೀಗ ಟೀ ಸ್ಟ್ಯಾಂಡ್ಗೆ ಹಾಕ್ತವ್ರೆ. ಎಸ್ ಐ ಟಿ ಹತ್ರ ಬಂದ್ವಿ. ಯಾವುದೇ ತರಹದ ಸೌಂಡು ನಮಗೆ ಕೇಳಿಸ್ತಾ ಇಲ್ಲ. ಡಿ ಜೆ ಐತೆ ಅಂತ ಭಾಳ ಉತ್ಸಾಹದಿಂದ ಹೋಗ್ತಾ ಇದೀವಿ ನಾನು ನನ್ನ ಫ್ರೆಂಡು ಸುಪ್ರೀಂ ಅಂತ.
ಯಾವ ಕಡೆ?
ಇಲ್ಲಿ ಬರೀ ಕೆ ಜಿ ನಲ್ವತ್ತು ಬಿಟ್ರೆ ಇನ್ನೇನು ಕಾಣ್ತಾ ಇಲ್ಲ ಗುರು. ಯಾರೋ ರಾಂಗ್ ಇನ್ಫಾರ್ಮೇಶನ್ ಕೊಟ್ಬಿಟ್ಟಾರ ನನಗೆ. ಏನ್ ಗುರು? ಏ ಹೆಣ್ಮಗು ಹೆಣ್ಮಗು, ಓ
ಪೊಲೀಸಲ್ಲಿ ಇಲ್ಲಿ ಪೊಲೀಸಲ್ಲಿ ಹೋಗಿ ವಿಡಿಯೋದಲ್ಲಿ ಹೋಗಿ ಪೊಲೀಸಲ್ಲಿ
ಮಾವ,
ಅದಕ್ಕೆ ಈ ಕಡೆ ಕೆಳಗಡೆ.
ವಿತೌಟ್ ಹೆಲ್ಮೆಟ್ ತುಮಕೂರಲ್ಲಿ ರೈಡ್ ಮಾಡಕ್ ಬಹಳ ಕಷ್ಟ ಐತವೋ. ಎಲ್ರು ಹೆಲ್ಮೆಟ್ ಹಾಕೋರೆ, ನಾವೇ ಹಾಕಿಲ್ಲ. ಇವನ ತಲೆ ಮೇಲೆ ಪೊಲೀಸ್ನವರು ಕೈ ಮಾಡ್ಬಿಡ್ತಾರೆ. ಇವನ್ ಮೇಲೆ ನಿನ್ ಮಚ್ಚ ನಿನ್ ಮೇಲೆ ಕೈ ಮಾಡೋದು ಬಹಳ ಕಷ್ಟ ಮಚ್ಚ.
ಹಾ ಹೌದೌದು.
ಯಾಕೆ ಹೇಳು?
ಯಾಕೆ?
ನಿಮ್ಮ ಅಪ್ಪಾಜಿ ಪ್ರೆಸ್ಸು, ನಿಮ್ಮ ಮಾವ ಲಾಯರು, ಮೀಟ್ರ್ ಬೇಕು ಮೀಟ್ರು, ಏನಂತೀಯ?
ಹಾ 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 ಹೌದೌದು, ಅದು ನಿಜ. ನಾವು ಫಸ್ಟ್ ರೂಟು ಚೇಂಜ್ ಮಾಡ್ಬೇಕಲ್ಲ,
ಲೆಫ್ಟ್ ನಾವು
ರೈಟ್ ಅಲ್ಲ ಲೆಫ್ಟು. ಲೆಫ್ಟ್ ಹೇಳಕ್ ಬರಲ್ಲ.
ಯಾವ್ದೋ ಬಿಟ್ಟಿದ್ ಕುಡ್ದು ಬಿಟ್ಟನೆ. ಅವು ಮೇಲೆ ಕಣವು. ಹೆಲ್ಮೆಟ್ ಇಲ್ಲದ ಕಾರಣ ಏನು ಮಾಡೋಕ್ಕಾಗಲ್ಲ, ಸಂದಿಲೆ ನುಗ್ಗಿಸ್ತಾ ಇದೀವಿ ಬೈಕ್ನ.
ಓ ನಮ್ಗೆ ಯಾರ ಕೆತ್ತ ಅನ್ನಂಗಿಲ್ಲ ಬರೀ.
ಏಯ್ ನೋಡ್ರ ಸೈಡ್ಗೆ. ಓ ಇಲ್ಲಿ ಬೆಟಾಲಿಯನ್ ಸೇರಿ ಯಾವ್ದೋ ಗಲಾಟೆ ಜೋರಾಗ ಆಗೈತೆ. ಸುತ್ತಿಸ್ದ ಸುತ್ತಿಸ್ದ ಸುತ್ತಿಸ್ತಾ ಹೆಲ್ಮೆಟ್ ತಂದಿದ್ರೆ ಇವೆಲ್ಲ ಬೇಕಿತ್ತ ಮಗ. ಶಿಸ್ತಾಗಿ ಹೋಗ್ಬಿಟ್ಟು ನೋಡ್ಕೊಂಡ್ ಬರ್ಬೋದಿ.
ಹೋಗ್ಬೋದಾಗಿತ್ತು. ಪರವಾಗಿಲ್ಲ ಬಾ,
ನಾನಂತೂ ಆನ್ಲೈನ್ ಮೋಟಿವೇಶನ್ ಮಾಡಲ್ಲ, ಯಾಕಂದ್ರೆ ಮೋಟಿವೇಶನ್ಗಂತಾನೆ ನಮ್ಮ ಮಂಜಣ್ಣ ಅವರೇ.
ಮಂಜಣ್ಣ
ಮಂಜಣ್ಣ ಬನ್ರು, ಮನೇಲಿ ಕೂತ್ಕೊಂಡು ಏನೋ ಮಾಡ್ತೀರಾ?
ಓ ಅವ್ರಾ? ಅವ್ರು ನೋಡಿದ್ನಿ ನಾನು.
ಅವ್ರು ಇರ್ಬೇಕಾದ್ರೆ ನಮ್ಗೆಲ್ಲ ಕೆಲಸ ಐತಾ ಮಚ್ಚ? ನೋ ವೇ.
ಇನ್ನು ದೊಡ್ಡಬಳ್ಳಾಪುರದಲ್ಲಿ ಇದ್ದಾರೆ, ನಾವು ಫ್ರೆಂಡ್ಗೆ ಹೇಳಿ ಮೀಟ್ ಮಾಡ್ಬೋದು.
ಹಾ, ನರಸಿಂಹರಾಜು ಬಳ್ಳಾಪುರ ಇದ್ದಿದ್ರೆ ಆರಾಮ ಬಳ್ಳಾಪುರದ್ದು.
ಅದಂತೂ ಪಕ್ಕ.
ಅವ್ರ ತಗೊಂಡೆರಡು ಮಾತು ಅಯ್ಯೋ ನಿನ್ನ ಅಂತ ಬೈಸ್ಕೊಂಡು ಮಚ್ಚ ಮುಂದೆ ಮಚ್ಚ ಅಲ್ಲಿ ಅಲ್ಲಿ ಆಗ್ಲೇ ಬೆಳಿಗ್ಗೆ ಮಧ್ಯಾಹ್ನ ಬಂದು ಪ್ರಸಾದ ತಿನ್ನೋದ್ವಿ ನಾನು ಬಸ್ಸು. ಎಸ್, ಹಾ ಇಲ್ಲೇ ಪಾರ್ಕ್ ಮಾಡ್ಬಿಡು.
ಗಾಡಿ ಇಲ್ಲ ಫೋನ
ಹಾ, ಇಸ್ಕಾನ್ ಟೆಂಪಲ್ ಅವರು ಮಚ್ಚ, ಇಸ್ಕಾನ್ ಟೆಂಪಲ್ ಅವರು ಈ ಸರಿ ಜೈನ್ ಭವನದಲ್ಲಿ ಮಾಡ್ತಾರ ನೋಡು. ಇದೊಂದು ಸಂಘ. ಹ್ಯಾಪಿ ಕೃಷ್ಣ ಜನ್ಮಾಷ್ಟಮಿ ಮಚ್ಚ. ನಿನ್ಗೊಂದು ಗೊತ್ತಾ, ಕೃಷ್ಣನ್ ನೋಡಕ್ ಬರ್ತಾರೋ ಇಲ್ಲ ಗೊತ್ತಿಲ್ಲ, ಪ್ರಸಾದಕ್ಕಂತ ಬರ್ತಾರ ಏನಂತೀಯ?
ಗೊತ್ತಿಲ್ಲ. ಹಾ ಓ ಅದಂತೂ ಸತ್ಯ.
ಅಲ್ಲ, ಮಧ್ಯಾಹ್ನ ನಾವು ಬಂದೋಗಿದೀವಿ, ಆ ಪ್ರಶ್ನೆ ಬೇರೆ. ಬಿಸಿ ಬೇಳೆ ಭಾತ್ ರೆಡಿ ಇದೆ, ನಮ್ ಸುಪ್ರೀಂ ಅವ್ರು ಕಾಯ್ತಾವ್ರೆ.
ಚಪ್ಪಲಿ ಬೇಜಾನ್ ಐತೆ, ಆಮೇಲೆ ಚಪ್ಪಲಿ ಬೇಜಾನ್ ಐತೆ, ಕಲ್ಗಿಲ್ಲ ತಪ್ಪ.
ಹಾ, ನೋಡಕ್ ಮಾತ್ರ ಸೈಕ್ ಆಗೈತೆ ಎಂಟ್ರಿ. ಇಸ್ಕಾನ್ ಭಕ್ತಿ ಸೆಂಟರ್, ಶ್ರೀ ಕೃಷ್ಣ ಜನ್ಮಾಷ್ಟಮಿ. ಹರೇ ರಾಮ ಹರೇ ಕೃಷ್ಣ.
ಎಂಟ್ರಿ ಮಾಡ್ಬೇಕಂತ ಅಲ್ಲಿ.
ಓ, ಇಲ್ಲಿ ರಿಜಿಸ್ಟರ್ ಮಾಡ್ಬೇಕಂತೆ.
ಹಾ.
ಮಾಡು ಮಚ್ಚ.
ಏಯ್ ಚೆನ್ನಾಗ್ ಮಾಡ್ತಾರೆ ಕಣ. ಗುರು ನಮ್ಮ ಹುಡುಗ ಬಹಳ ಸ್ನ್ಯಾಪ್ ಹುಚ್ಚು, ಸ್ನ್ಯಾಪ್ ಬಿಡಲ್ಲ, ಡ್ಯಾನ್ಸ್ ಮಾತ್ರ ಸೂಪರ್ ಆಗಿ ಆಡ್ತವ್ರೆ. ರಾಧೇ ರಾಧೆ. ಇವ್ರಿಗೊಂದ್ ಕೆಲಸ ಕೊಟ್ಬಿಟ್ಟವ್ರೆ, ಬರೀ ತೂಗದಷ್ಟೇ. ಹರೇ ಕೃಷ್ಣ ಹರೇ ರಾಮ್. ಕೊಡಿ ಇಲ್ಲಿ ಒಂದು. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ. ಕನ್ನಡದಾಗ ಕೊಟ್ಟಿದ್ರೆ ಏನಾಗೋದು ಗುರು ಇವ್ರಿಗೆ? ನೋಡುಗರು ಇಲ್ಲಿ ಈ ಬಾಕ್ಸ್ ಅಲ್ಲಿ ಒಂದ್ಸಲ ಒಂದು ಬಾಕ್ಸ್ ಅಲ್ಲಿ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ ಇದನ್ನು ಹೇಳಿ ಈ ಬಾಕ್ಸ್ ಇಂದ ಈ ಬಾಕ್ಸಿಗೆ ಮುಂದೆ ಹೋಗ್ಬೇಕು. ಓ ತುಂಬಾನೇ ಬಾಕ್ಸ್ ಐತೆ, ಎಷ್ಟ್ ಸಲ ಆಗ್ಬೋದು ಅಂತ ಲೆಕ್ಕ ಹಾಕೋಣ. ಹಾ ನನ್ ಸರದಿ ಬಂತು. ಏ ಹೇಳೋ ಜೋರಾಗಿ, ಪ್ರಸಾದ ತಿನ್ನೋದಲ್ಲ ಬರೀ. ಫಸ್ಟ್ ಹರೇ ಕೃಷ್ಣ ಹರೇ ಕೃಷ್ಣ ಕೃಷ್ಣ ಹರೇ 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 ರಾಮ ಹರೇ ರಾಮ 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 ಹರೇ ಹರೇ, ಹರೇ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ.
ಮಕ್ಕಳು ಏನ್ ಮಾಡ್ಬೇಕು ಈಗ?
ಇಲ್ಲಿ ಎಲ್ಲ ಭಗವದ್ಗೀತೆ ಬುಕ್ಸ್ಗಳು. ಓ, ಫೋಟೋ ತೆಗಿಬೇಕಾ ನಿಂದು? ಮನ್ಮಥ.
A few minutes later.
ಬಂದ್ರು ಸಾರ್, ಬಂದ್ರು ಸಾರ್, ಶಕುಂತಲಾ ಬಂದ್ರು ಸಾರ್.
ಎಲ್ಲ ರಾಧೇ ರಾಧೆ, ನಮ್ದೇನಿಲ್ಲ. ಪ್ರಸಾದ ಮಾತ್ರ ಮರಿಯಲ್ಲ ಮಚ್ಚ, ಯಾವ್ದೇನ್ ಮರೆತ್ರು ನೂರ ಎಂಟು ಸಲ ಹೇಳ್ದೋ ಇಲ್ಲ ಗೊತ್ತಿಲ್ಲ, ಪ್ರಸಾದ ಮಾತ್ರ ಪಕ್ಕ.
ಹಾ ಹೌದೌದು.
ನನ್ಗಂತಾನೆ ಹೊಸ್ದಾಗಿ ನನ್ಗಂತಾನೆ ಹೊಸ್ದಾಗಿ ತಗೊಂತ ಇದಾರೆ ನೋಡಲ್ಲಿ.
ಹರೇ ಕೃಷ್ಣ ಹರೇ ರಾಮ ಹರೇ ರಾಮ ಹರೇ ರಾಮ ಹರೇ.
ಆಗ್ಲಿ ಆಗ್ಲಿ ಬಾ. ಹಾ, ಇಲ್ಲಿಂದ ತಿಂದ ತಕ್ಷಣ ನಮ್ಮ ಸುಪ್ರೀಂ ಅವರು ತುಂಬಾ ಸ್ಪೀಡಾಗಿ ಹೋಗ್ತವ್ರೆ. ಸುಪ್ರೀಂ, ಏನ್ ಫುಲ್ ರಾಕೆಟು?
ಹಾ
ಏನ್ ರಾಕೆಟ್ ಹೋದಂಗೆ ಹೋಗ್ತಾ ಇದೀಯಾ?
ತುಂಬಲ್ಲ ಬೆಳಗ್ಗೆ ಅದಕ್ಕೆ.
ಏಕೆ, ಬೆಸ್ಟಿ ಮೆಸೇಜಾ ಫ್ರೆಂಡ್ ಮೆಸೇಜಾ?
ಹಾ ಎರಡು ಒಂದೇ ಕಣೋ.
<laughs> ಏನೋಪ್ಪ ಬೆಸ್ಟಿ ಅಂದ್ರೆ ಈಗಿನ ಕಾಲದಾಗ ಬೇರೆನೇ ಐತೆ.
ಆಂಟಿ ಯಾಕೋ ಹಿಂಗ್ ನೋಡ್ತಾ ಇದ್ದೀನಿ, ವಿಡಿಯೋ ಮಾಡ್ತಾ
ಒಂದ್ಸಲ ಬಾಯ್ ಬಾಯ್ ಹೇಳ್ಬಿಟ್ಟು
ಆಂಟಿ ನಿನ್ ಹೆಂಗ್ ನೋಡ್ಕೊಂಡು ಹೋಗ್ತಿದ್ ಗೊತ್ತಾ, ಏನೋ ವಿಡಿಯೋ ಮಾಡ್ತಾವನೆ ಅಂತ. ಟೈಮ್ ಎಷ್ಟು ನೋಡು.
ಮುಂದಿನ ಪಯಣ.
ಹಾ
ಸಮಯ ಒಂಬತ್ತು ಮೂವತ್ತು. ಒನ್ ಮ್ಯಾನಲ್ಲಿ ಹೋಗೋ ತಪ್ಪು ಅಂತ ನಾನು ಹೇಳ್ತೀನಿ, ಬಟ್ ಕೇಳಲ್ಲ. ಹರೇ ರಾಮ್ ಹರೇ ಕೃಷ್ಣ.
ಅಣ್ಣ ಬಿಡಾಕಿ.
ತುಮಕೂರಲ್ಲಿ ಇದೊಂದು ಅದ್ಭುತ, ಯಾವಾಗಲೂ ಇಲ್ಲಿ ನೀರು ರೋಡ ಸೆಂಟ್ರಲ್ಲಿ ಉಗ್ತಾ ಇರ್ತತೆ ಅವಾಗವಾಗ. ಇದು ಸ್ಮಾರ್ಟ್ ಸಿಟಿ ಲಿಮಿಟೆಡ್ ಅವರು ಮಾಡಿರೋದು. ತುಂಬಾ ಹೊರದೇಶದ ಇಂಜಿನಿಯರ್ಸ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಹೊಸ್ದಾಗಿ ಮಾಡ್ಸಿರೋದು.
ಹಾ, ಇವರು ಬೈಕ್ ಆಫ್ ಮಾಡ್ತಿದ್ದಂಗೆ ಈ ವ್ಲಾಗ್ ಕೂಡ ಮುಕ್ತಾಯ ಆಗುತ್ತೆ. ಓ, the end. Hare Rama Hare Krishna.